ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತೊಂದರ ದಿನಾಂಕ 3 ಡಿಸೆಂಬರ್ 2024 ಮಂಗಳವಾರ. ಇವತ್ತಿನ ಶುಭೋದಯ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ ಮತ್ತು ಇದು ಸ್ವಲ್ಪ ನಾನು ವಿಶೇಷವಾಗಿ ಯೋಚನೆ ಮಾಡಿ ಬರೆದಿರುವಂಥ ಶುಭೋದಯ ಇದು. ಈ ರೀತಿ ಬಹಳಷ್ಟು ಜನ ಯೋಚನೆ ಮಾಡಿರಬಹುದು ಅಥವಾ ಈ ರೀತಿ ಅದೃಷ್ಟವಂತರು 100ಕ್ಕೆ 2ರಿಂದ 3ರಷ್ಟು ಶೇಕಡವಾರು ಇದ್ರೂ ಇರಬಹುದು. ಅದು ಯಾರು ಅಂತೀರಾ? ನಾನು ಆಗಾಗ ಆಲೋಚನೆ ಮಾಡುವ ವಿಷಯ ಏನಪ್ಪ ಅಂದರೆ, ಯಾವ ವ್ಯಕ್ತಿ ನಿಜವಾಗಿಯೂ ಶ್ರೇಷ್ಠನಾಗಿರ್ತಾನೆ ಹಾಗೂ ಅದರ ಜೊತೆಗೆ ಅದೃಷ್ಟವಂತನು ಯಾರು ಆಗಿರಲು ಸಾಧ್ಯ ಅಂತ. ನನ್ನ ಅನುಭವದ ಪ್ರಕಾರ 100ಕ್ಕೆ 3ರಿಂದ 4ರಷ್ಟು ಶೇಕಡ ಮಾತ್ರ ಈ ವರ್ಗಕ್ಕೆ ಸೇರಿರಬಹುದು. ಆದರೆ ಉಳಿದ 95% ಜನರು ಸಾಮಾನ್ಯ ಜನರಂತೆ ಜೀವನ ಮಾಡ್ತಾ ಇದ್ದಾರೆ. ಹಾಗಾದರೆ ಈ 5% ಜನ ಯಾರು ಆ ಶ್ರೇಷ್ಠ ವ್ಯಕ್ತಿಗಳು ಮತ್ತು ಅದೃಷ್ಟವಂತರು ಅಂತ ಹೇಳ್ತೀರಾ? ಇಲ್ಲಿದೆ ನೋಡಿ ಆ ವಿಷಯ. ಏನಪ್ಪಾ ಅಂದ್ರೆ, ನಮ್ಮ ಬಳಿ ಆಹಾರದ ಜೊತೆ ಹಸಿವು ಇದ್ದಾಗ ನಾವು ನಿಜವಾಗಿಯೂ ಅದೃಷ್ಟವಂತರು ಮತ್ತು ಶ್ರೇಷ್ಠ ವ್ಯಕ್ತಿಗಳು. ಹಾಗೇನೆ ಹಾಸಿಗೆಯ ಜೊತೆ ನಿದ್ರೆ ನಮಗೆ ಬಂದಾಗ ನಾವು ನಿಜವಾಗಿಯೂ ಶ್ರೇಷ್ಠ ವ್ಯಕ್ತಿಗಳು ಹಾಗೂ ಅದೃಷ್ಟವಂತರು. ಅದರ ಜೊತೆಗೆ ದುಡಿಮೆಯ ಜೊತೆಗೆ ನಾವು ದಾನ ಮಾಡತಕ್ಕಂಥ ಮನಸ್ಸು ನಮ್ಮ ಜೊತೆ ಇದ್ದಾಗ ನಾವು ಶ್ರೇಷ್ಠ ವ್ಯಕ್ತಿಗಳು ಮತ್ತು ಅದೃಷ್ಟವಂತರು. ಹಾಗೆಯೇ ಹಣದ ಜೊತೆ ಧರ್ಮ ಕರ್ಮ ಎನ್ನುವ ಮನೋಭಾವ ನಮ್ಮಲ್ಲಿದ್ದರೆ ನಾವು ಅದೃಷ್ಟವಂತರು ಹಾಗೂ ಶ್ರೇಷ್ಠ ವ್ಯಕ್ತಿಗಳಾಗುವುದರಲ್ಲಿ ಅನುಮಾನನೇ ಇಲ್ಲ. ಅದರ ಜೊತೆಗೆ ಮನಸ್ಸಿನ ಜೊತೆಗೆ ಮಾನವೀಯತೆ ಇದ್ದಾಗ ನಾವು ಖಂಡಿತ ಅದೃಷ್ಟವಂತರ ಜೊತೆಗೆ ಶ್ರೇಷ್ಠ ವ್ಯಕ್ತಿ ಹಾಗೆ ಆಗ್ತೀವಿ. ಎಲ್ಲದಕ್ಕಿಂತ ಗಂಡಿಗೆ ಅರ್ಥ ಮಾಡಿಕೊಳ್ಳುವ ಹೆಂಡತಿ, ಮಕ್ಕಳು ಮತ್ತು ಕುಟುಂಬ ಇದ್ದಾಗ ಅವನು ನಿಜವಾಗಿಯೂ ಅದೃಷ್ಟವಂತ ಮತ್ತು ಶ್ರೇಷ್ಠ ವ್ಯಕ್ತಿ ಆಗ್ತಾನೆ. ಹಾಗೇನೆ ಹೆಣ್ಣಿಗೆ ಅರ್ಥ ಮಾಡಿಕೊಳ್ಳುವಂತಹ ಗಂಡ, ಕುಟುಂಬ ಮತ್ತು ಮಕ್ಕಳು ಇದ್ದರೆ ಅವಳು ಸಹ ಅದೃಷ್ಟವಂತೆ ಮತ್ತು ಶ್ರೇಷ್ಠ ವ್ಯಕ್ತಿ ಆಗಲು ಅನುಮಾನನೇ ಇಲ್ಲ. ಆದರೆ ಈ ರೀತಿ ಆಗಲು ಬಹಳಷ್ಟು ಜನಕ್ಕೆ ಯಾಕೆ ಸಾಧ್ಯ ಇರಲ್ಲ ಅಂದರೆ ನಾನು ನಿಮಗೆ ಉದಾಹರಣೆ ಸಮೇತ ಹೇಳ್ತೇನೆ. ಅದೇನಪ್ಪ ಅಂದರೆ, ಆಹಾರ ಇರುವವರ ಬಳಿ ಅಂದರೆ ತುಂಬ ಶ್ರೀಮಂತರ ಬಳಿ ಹಸಿವು ಇರುವುದಿಲ್ಲ. ಕಾರಣ ಏನಂದರೆ ಅವರಿಗೆ ಅಂದರೆ ಬಹಳಷ್ಟು ಜನಕ್ಕೆ ಮೈ ತುಂಬ ಕಾಯಿಲೆ ಇರ್ತದೆ. ಏನಾದರೂ ತಿನ್ಬೇಕಾದ್ರೆ ಯೋಚನೆ ಮಾಡಿ ತಿನ್ಬೇಕಾಗುತ್ತೆ. ಹಾಗೆಯೇ ಸುಖದ ಸುಪ್ಪತ್ತಿಗೆ ಅಂತಹ ಹಾಸಿಗೆ ಮೆತ್ತ ಮೆತ್ತಗೆ ಇದ್ರೂ ಬಹಳಷ್ಟು ಜನಕ್ಕೆ ನಿದ್ರೆ ಬರಲ್ಲ. ಕಾರಣ ಅತಿ ಆಸೆ ಇರಬಹುದು ಅಥವಾ ಸಮಸ್ಯೆ ಇರಬಹುದು ಅಥವಾ ಶ್ರೀಮಂತಿಕೆ ಇರಬಹುದು. ಹಾಗೆಯೇ ದುಡಿಮೆಯ ಜೊತೆ ದಾನ ಮಾಡಿದಾಗ ನಿಜವಾಗಿಯೂ ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ. ಆದರೆ ಬಹಳಷ್ಟು ಜನಕ್ಕೆ ದುಡಿಮೆ ಮಾಡಿ ದುಡ್ಡನ್ನು ಉಳಿಸುವ ಬಗ್ಗೆ ಆಲೋಚನೆ ಇರುತ್ತದೆ ಹೊರತು ಕಿಂಚತ್ತು ದಾನ ಮಾಡಬೇಕು, ಕೈ ಎತ್ತಿ ಕೊಡಬೇಕು ಬೇರೆಯವರಿಗೆ ಅಂದರೆ ಅದವರಿಗೆ ಆಗೋದಿಲ್ಲ. ಬಹಳಷ್ಟು ಜನ ಹಣದ ಜೊತೆ ಧರ್ಮವನ್ನು ಇಟ್ಕೊಂಡಿರಲ್ಲ. ಅಂದರೆ ಹಣ ಇರುತ್ತೆ, ಆದರೆ ಮಾನವೀಯತೆ ಇರಲ್ಲ ಮತ್ತು ಹಣವನ್ನು ಅನ್ಯಾಯವಾಗಿ ದುಡಿತಾರೆ ಅಥವಾ ಮೋಸ ಮಾಡ್ತಾರೆ. ಅದರ ಜೊತೆಗೆ ಮನಸ್ಸಿನ ಜೊತೆ ಮಾನವೀಯತೆ ಇದ್ದಾಗ ಕೊಡಬೇಕು ಅಂತ ಮನಸ್ಸು ತುಂಬಾ ಜನಕ್ಕೆ ಇರ್ತದೆ, ಆದರೆ ಮಾನವೀಯತೆಯಿಂದ ಕೊಡೋದಿಲ್ಲ, ಹೊಟ್ಟೆ ಉರ್ಕೊಂತಾರೆ. ಇಂತಹ ಗುಣಗಳು ಬಹಳಷ್ಟು ಜನರಲ್ಲಿದೆ. ಹಾಗೇನೆ ಹೆಂಡತಿಗೆ ಒಳ್ಳೆಯ ಗಂಡ ಮತ್ತು ಮಕ್ಕಳು ಜೊತೆಗೆ ಕುಟುಂಬ ಸಿಗುವುದು ಬಹಳನೇ ಅಪರೂಪ. ಹಾಗೇನಾದ್ರು ಸಿಕ್ಕರೆ ಅವರು ನಿಜವಾಗಿಯೂ ಶ್ರೇಷ್ಠ ವ್ಯಕ್ತಿಗಳು ಮತ್ತು ಅದೃಷ್ಟವಂತರಾಗುವುದರಲ್ಲಿ ಅನುಮಾನನೇ ಇಲ್ಲ. ಹಾಗೇನೆ ಗಂಡಿಗೆ ಒಳ್ಳೆಯ ಹೆಂಡತಿ ಮತ್ತು ಮಕ್ಕಳು, ಅದರ ಜೊತೆಗೆ ಕುಟುಂಬದ ಸದಸ್ಯರು ಎಲ್ಲರೂ ಒಳ್ಳೆಯವರಾಗಿ ಸಿಕ್ಕರೆ ಅವನಂತ ಅದೃಷ್ಟವಂತ ಮತ್ತು ಶ್ರೇಷ್ಠ ವ್ಯಕ್ತಿ ಪ್ರಪಂಚದಲ್ಲಿ ಯಾರು ಇರಲು ಸಾಧ್ಯವಿಲ್ಲ. ಇದು ಅಸಾಧ್ಯ ಇರಬಹುದು, ಆದರೆ ಪ್ರಪಂಚದಲ್ಲಿ ಅಸಾಧ್ಯ ಇಲ್ಲದೆ ಇರೋದು ಯಾವುದೂ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, 100ಕ್ಕೆ 95ರಷ್ಟು ಈ ವರ್ಗಕ್ಕೆ ಸೇರದೇ ಇದ್ದರೂ ಕನಿಷ್ಠ ಪಕ್ಷ 100ಕ್ಕೆ 5ರಷ್ಟು ಶೇಕಡ ಈ ರೀತಿ ಜನ ಪ್ರಪಂಚದಲ್ಲಿ ಇದ್ದಾರೆ ಎನ್ನುವುದರಲ್ಲಿ ಅನುಮಾನ ಇಲ್ಲ. ಇಲ್ಲ ಅಂದರೆ ಇಂದಿನಿಂದ ನೀವು ಪ್ರಯತ್ನಿಸಿ. ಹಾಗಾದರೆ ನೀವು ಹೆಣ್ಣಾಗಿದ್ರೆ ಒಳ್ಳೆಯ ಹೆಂಡತಿಯಾಗಿ, ಗಂಡನಾಗಿದ್ರೆ ಒಳ್ಳೆಯ ಗಂಡನನ್ನು ಆಗಿ ನಿಮ್ಮ ಜೀವನವನ್ನು ಈ ರೀತಿ ಶ್ರೇಷ್ಠ ಮತ್ತು ಅದೃಷ್ಟ ವ್ಯಕ್ತಿಯಾಗಿ ರೂಪಿಸಿಕೊಳ್ಳಿ ಎನ್ನುವುದು ನನ್ನ ಮನದಾಳದ ಮಾತು ಮತ್ತು ನಿಮಗೆ ಕಿವಿ ಮಾತು ಈ ವಿಡಿಯೋ ಮುಖಾಂತರ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದ.